ನಮ್ಮ ಶಕ್ತಿಯನ್ನು ತೋರುವಂತ ಚುನಾವಣೆ. ಬಂತು ಬಂತು ಚುನಾವಣೆ, ಮತ್ತೆ ಬಂತು ಚುನಾವಣೆ, ಬಂತು ಬಂತು ಚುನಾವಣೆ, ಮತ್ತೆ ಬಂತು ಚುನಾವಣೆ, ನಮ್ಮ ಶಕ್ತಿಯನ್ನು ತೋರುವಂತ ಚುನಾವಣೆ, ನಮ್ಮ ಶಕ್ತಿಯನ್ನು ತೋರುವಂತ ಚುನಾವಣೆ. ಹೌದು, ಚುನಾವಣೆ ಮತ್ತೆ ಬಂದಿದೆ. ನಾವೆಲ್ಲರೂ ಕೂಡ ಮತದಾನ ಮಾಡುವಂತಹ, ನಮ್ಮ ಸರ್ಕಾರವನ್ನ ಕಟ್ಟುವಂತಹ ದಿನ ಮತ್ತೆ ಬಂದಿದೆ. ಚುನಾವಣೆ ಅಂದರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಹುದೊಡ್ಡ ಹಬ್ಬ. ಈ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಮತದಾನ ಮಾಡುವುದರ ಮೂಲಕ ಸಂವಿಧಾನ ನೀಡಿರುವಂತಹ ಬಹುದೊಡ್ಡ ಗೌರವ ಅದು ನಮಗೆ ನೀಡಿರುವ ಮತದಾನದ ಹಕ್ಕು. ಒಂದರ ಹಿಂದೆ ಒಂದು ಬಂತು ಬಂತು ನೋಡು. ಚುನಾವಣೆಯ ಸಂದರ್ಭದಲ್ಲಿ ಬರ್ತಾರೆ, ನಮ್ಮೆಲ್ಲ ಮನಸ್ಸುಗಳಿಗೆ ತೊಂದರೆಯನ್ನು ಕೊಡುವವರು ಬರ್ತಾರೆ. ಯಾರು? ಏ ಆಮಿಷ, ಯಾರು ನೀನು? <laughs> ಹೇಳು.
ಈ ಮತದಾರರಲ್ಲಿ ಬೇರೆ ಬೇರೆ ರೀತಿಯಂತಹ ಆಮಿಷವನ್ನು ಒಡ್ಡಿ ನಾನು ಹೇಳುವಂತ ವ್ಯಕ್ತಿಗೆ ಮತ ನೀಡುವಂತೆ ಮಾಡ್ತೇನೆ.
ಆಮಿಷ ಒಡ್ಡಿ ಓಹೋ, ಮತದಾರರ ಮನಸಾಕ್ಷಿಗೆ ವಿರುದ್ಧವಾಗಿ ಕೆಲಸ ಮಾಡುವಂತ ಮಾಡ್ತೀನಿ ನೀನು ದುಷ್ಟ. ಹೇ ನಕಲಿ, ನೀನೇನು?
ನಾನು ಒಬ್ಬ ಮತದಾರರಿಗೆ ಒಂದಲ್ಲ ಅದಕ್ಕಿಂತ ಹೆಚ್ಚು ಮತದಾನ ಮಾಡುವಂತೆ ಕುಮ್ಮಕ್ಕು ಕೊಡ್ತೇನೆ.
ಓ, ನಕಲಿ ಮತದಾನಕ್ಕೆ ಕುಮ್ಮಕ್ಕು ಕೊಡುವ ದುಷ್ಟ. ಏ ಬೆದರಿಕೆ, ಇನ್ನದೇನು?
ಮತದಾರರನ್ನು ಬೆದರಿಸಿ ಹೆದರಿಸಿ ಅವರನ್ನು ಯಾರಿಗೆ ಮತ ಹಾಕಬೇಕು ಅವರಿಗೆ ಹಾಕದಂತೆ ಮಾಡಿ ಇಡೀ ಪ್ರಜಾಪ್ರಭುತ್ವ ತಂತ್ರವನ್ನೇ ಅವ್ಯವಸ್ಥಿತವಾಗಿ ಮಾಡುವಂತ ಉದ್ದೇಶ ನಂದು.
ಓಹೋ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಅಲ್ಲೋಲ ಕಲ್ಲೋಲ ಮಾಡುವ ದುಷ್ಟ. ಆಹಾ, ನಿರ್ಲಕ್ಷ್ಯ, ನಿನ್ನದೇನು?
ನಾನು ನಿರ್ಲಕ್ಷ್ಯ. ವಿದ್ಯಾವಂತರಾಗಿರ್ಲಿ ಅವಿದ್ಯಾವಂತರಾಗಿರ್ಲಿ ಮತದಾನ ಮಾಡದೆ ಹಾಗೆ ಮಾಡ್ತೇನೆ.
ಓ, ಮತದಾನದ ಪ್ರಮಾಣವನ್ನೇ ಕಡಿಮೆ ಮಾಡಿ ಪ್ರಜಾಪ್ರಭುತ್ವದ ಆಶಯವನ್ನೇ ಬುಡಮೇಲು ಮಾಡುವವರು ನೀವು. ಮತದಾರ ಕೇಳ ಇಲ್ಲಿ, ನಾವ್ ಹೇಳೋ ಮಾತ ಕಿವಿಗೊಟ್ಟು ಕೇಳ ಇಲ್ಲಿ. ಚುನಾವಣೆಯು ಮತ್ತೆ ಬಂತು, ಶಕ್ತಿ ತೋರೋ ಹೊತ್ತು ಬಂತು. ಚುನಾವಣೆಯು ಮತ್ತೆ ಬಂತು, ಶಕ್ತಿ ತೋರೋ ಹೊತ್ತು ಬಂತು. ದಿಟ್ಟತನದಿ ಮತವ ಹಾಕಿ ಯೋಗ್ಯರನ್ನು ಗೆಲ್ಲಿಸೋ. ಮತದಾರ ಮತದಾರ ಕೇಳ ಇಲ್ಲಿ, ನಾವ್ ಹೇಳೋ ಮಾತ ಕಿವಿಗೊಟ್ಟು ಕೇಳ ಇಲ್ಲಿ. ಮತದಾರ ಕೇಳ ಇಲ್ಲಿ, ನಾವ್ ಹೇಳೋ ಮಾತ ಕಿವಿಗೊಟ್ಟು ಕೇಳ ಇಲ್ಲಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.